ಒಂದು ಆರ್ಟಿಸ್ಟ್ ಆಗೋದು ತುಂಬ ಕಷ್ಟ. ಆರ್ಟಿಸ್ಟ್ ಆದಮೇಲೆ ಜನರಿಗೋಸ್ಕರ ನಿಲ್ಲಬೇಕು, ಇಲ್ಲಾಂದ್ರೆ ಆರ್ಟಿಸ್ಟ್ ಆಗಬಾರ್ದು. Should not spoil others life also, should not spoil your life also. I have done my <laughs> rhinoplastic, ma'am. Rhinoplastic ಅಂದರೆ ನೋಸ್ ಸರ್ಜರಿ. ನಂದು ನೋಸ್ ಒಂದು ಗುಂಡಾಗಿತ್ತು, ಸೊ ಬೋಂಡ, ಹಾಂ ಹೌದು, ನೀವು ನಾರ್ಮಲಾಗಿ ಎಲ್ಲರೂ ಹೇಳ್ತಾಯಿದ್ರು ಬೋಂಡ ಥರ ಇತ್ತು.
ಬೋಂಡ ಥರ.
ಸೊ ಆ ಬೋಂಡನು ನಾರ್ಮಲಾಗಿ ನೋಸಾಗಿ ಮಾಡಿಬಿಟ್ಟೆ. ಅದು ಫಸ್ಟ್ ನಾನು ಸರ್ಜರಿಯಿಂದ ಮಾಡ್ಕೊಂಡು ನಾನು ಮನೆಗೆ ಬಂದೆ, ಅವಾಗ ಏನಿರಲಿಲ್ಲ. ಆದಮೇಲೆ ನನ್ನ ಫೇಸ್ ಎಷ್ಟು ದೊಡ್ಡದಾಯಿತು, ಬ್ರೀದಿಂಗ್ಗೆ ಪ್ರಾಬ್ಲಮ್ ಆಗ್ತಾಯಿತ್ತು. ನಾನು ನಂದು ಫ್ರೆಂಡಿಗೆ ಕಾಲ್ ಮಾಡಿದೆ, ಅವಳಿಗೆ, ಏ ನಾನು ಸರ್ಜರಿ ಮಾಡಿದ್ದೀನಿ ಬಾರೆ, ನಾನು ಸತ್ತೋದ್ರೆ ಯಾರಿದ್ದ ಇರ್ತಾರೆ ಅಂತ, ನೀನು ಬಾ ಇಲ್ಲಿ ಬೇಗ ಮನೆಗೆ. ನಾನು ಒಂದು ಶೂಟಿಂಗಲ್ಲಿ ಹೋಗಿದ್ದೆ ತೆಲುಗು ಮೂವಿಗೆ. ಅದರಲ್ಲಿ ನಾನು ಒಂದು ಫೈಟ್ ಸೀನ್ ಮಾಡ್ತಾಯಿದ್ದೆ. It is a devil movie. ಆವಾಗ ಯಾರ್ದು ವಿಲನ್ದು ಕೈ ಹಿಂಗೆ ಟಚ್ ಆಯಿತು ಮ್ಯಾಮ್. ಓ ಮೈ ಗಾಡ್, ನಂಗೆ ಪ್ರಾಣ ಹೋದಂಗೆ ಆಯಿತು ಮ್ಯಾಮ್. ಕೆರಿಯರ್ ಅಂದರೆ ಪೇನ್ ಇದ್ದೇ ಇರುತ್ತಲ್ವ, ಸೊ ಅದರಲ್ಲೇ ಗೇನ್ ಇರುತ್ತಲ್ವ. This industry is an entertainment industry. ನಾವು ಎಂಟರ್ಟೈನ್ಮೆಂಟ್ ಕೊಡಲೇಬೇಕು ಜನರಿಗೆ. It is a glamour industry, it is a glamour is required only. ನಾವು ನಮ್ಮ ಪ್ರೊಡ್ಯೂಸರ್ ಎಷ್ಟು ಇನ್ವೆಸ್ಟ್ ಮಾಡ್ತೀವಿ, at least how much we can, that much we have to be profitable for them.
ಓ, ನಿಮ್ಮ ಫಸ್ಟ್ ನೇಮ್ ಮೆಲಿಷಾನಾ?
ನನ್ನ ಹೆಸರು ಮೆಲಿಸಾ. ಆ ಮೆಲಿಸಾಯಿಂದ ಅಲಿಶಾ ಬಂದದಲ್ವ ಮ್ಯಾಮ್, ಆ ಅಲಿಶಾ ಬರೋಕ್ಕೆ ರೀಸನ್ ಎಲ್ಲ ಜನರ ಸಪೋರ್ಟ್ ಮ್ಯಾಮ್. ನಾನು ಇವತ್ತು ಸ್ಟ್ರಾಂಗ್ ಆಗಿ ನಿಂತರೆ all will be strong enough. So ಏನು ಗೊತ್ತಾ ಮ್ಯಾಮ್, ಒಂದು ಆರ್ಟಿಸ್ಟ್ ಆಗೋದು ತುಂಬ ಕಷ್ಟ. ಆರ್ಟಿಸ್ಟ್ ಆದಮೇಲೆ ಜನರಿಗೋಸ್ಕರ ನಿಲ್ಲಬೇಕು, ಇಲ್ಲಾಂದ್ರೆ ಆರ್ಟಿಸ್ಟ್ ಆಗಬಾರ್ದು. Should not spoil others life also, should not spoil your life also.
Correct.
ನಮ್ಮ ಅಜ್ಜಿ ಏನಂತ ಇದ್ರು, ನನ್ನ ಕೈಯಿಂದ ಏನೋ ಆದರೆ ಒಳ್ಳೇದು ಮಾಡಪ್ಪ, ಇಲ್ಲಾಂದರೆ ಒಳ್ಳೇದು ಮಾಡೋಕ್ಕೆ ಹೋಗಬೇಡ, ಸೈಲೆಂಟಾಗಿರು ಅಷ್ಟೇ. ಆದಮೇಲೆ ಏನು ಗೊತ್ತಾ, ನಮಗೆ ಸಿಕ್ಕಿದ ಸ್ವಲ್ಪ ದುಡ್ಡು ಸೊ ಈ ದೇವರು ಕೊಟ್ಟದ್ದು ಅಂತ ಆಶೀರ್ವಾದ ತೊಗೊಂಡು ಆರಾಮ್ಸೆ ಇರಬೇಕಂತೆ. ಸೊ ಹಾಗೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಸೊ ನನಗೆ ಬೆಳೆಸಿದಂಥ ಇಂಡಸ್ಟ್ರಿ ಜನ, ಮೇ ಬಿ ಚಾನಲ್ ಅವರು, may be distributors, may be union, dancers, masters, everybody, even juniors, maybe technician, light boy, anybody, makeup, everybody, all of I industry people, ಅವರಿಂದ ನಾನು ಅಲಿಶಾ ಆಗೋಕ್ಕೆ ಆಗಿದ್ದೀನಿ. ಸೊ ಇವತ್ತು ನಾನು ಅವ್ರಿಗೋಸ್ಕರ ನಿಲ್ಲಬೇಕು ಮ್ಯಾಮ್. It is ನನ್ನ ಕರ್ತವ್ಯ ಅದು. ಸೊ ನಾನು ನನ್ನ ಕರ್ತವ್ಯವನ್ನು ಮಾಡ್ತಾಯಿದ್ದೀನಿ.
ಅಂದರೆ ಎಷ್ಟು ದಪ್ಪ ಆಗಿದ್ರಿ ನೀವು?
ಆಗಿದೆ ಮ್ಯಾಮ್, ನಾನು ಒಂದು 70 ನಿಯರ್ ಬೈ ಆಗಿದೆ KG. S, ಹೌದು, 70 I was.
17 KG ದಪ್ಪ ಆಗಿದ್ರಾ?
And ಆದಮೇಲೆ ನಾನು 65 ತನಕ ಮಾಡಿದ್ದೆ ma'am.
Hmm
So then I become 60.
Hmm hmm ಅದೇನು ಸರ್ಜರಿ ಬಗ್ಗೆ ಹೇಳ್ತಿದ್ರಲ್ಲ, ಹೇಗೆ, ಏನು, ಎಷ್ಟು ಆ ಸರ್ಜರಿ ಅಂತ ಹೇಳಿದಾಗ ಕಾನ್ಫಿಡೆನ್ಸ್ ಬರಬೇಕಲ್ಲ ನಿಮಗೆ?
ಹೌದು, ಏನಾಯ್ತಂದರೆ one of my friend, ನಂದು ಫ್ರೆಂಡ್, ನನ್ನ childhood friend, really she is a nurse, Ranjita ಅಂತ. So she learnt about this procedure. ಸುಮ್ಮನೆ ನಾವು ನಮ್ಮ ಜೀವ ಮ್ಯಾಮ್ ಇದು, ಸುಮ್ಮನೆ ಇದು ರಿಸ್ಕ್ ತೊಗೊಳಕ್ಕೆ ಹೋಗಬಾರ್ದು.
ಹೌದು.
Yes, some lot of people are telling that plastic surgery ಅಂದರೆ ಲೈಪೋಸೆಕ್ಷನ್ ಸ್ವಲ್ಪ I mean dangerous ಹಾಗೆ. ಪ್ರಾಪರ್ ಕೈಯಲ್ಲಿದ್ದರೆ ಡೇಂಜರಸ್ ಇರಲ್ಲ. ಹೀಗೆ ನಾವು ಏನೋ ಮಾಡ್ತಾಯಿದ್ರೆ that is dangerous only. So ಅದಕ್ಕೆ she learnt it and she told me that ಯಾವ ಪ್ರೊಸೀಜರ್ ಸರಿಯಾಗಿದೆ, what are the requirements, ನಾವು ಟೆಸ್ಟಿಂಗ್ ಮಾಡಬೇಕು ಮ್ಯಾಮ್, ನಮ್ಮ ಬಾಡಿಗೆ ಆಗುತ್ತೆ ಅಥವಾ ಇಲ್ಲ ಅಂತ.
ಟೆಸ್ಟ್ ಯಾವ ರೀತಿ ಇರುತ್ತೆ ಮತ್ತೆ ಪ್ರೊಸೀಜರ್ ಎಲ್ಲ ಹೇಗೆ?
ಪ್ರೊಸೀಜರ್ಸ್ ಇರುತ್ತೆ, ಮಿನಿಮಮ್ ಒಂದು ಒನ್ ವೀಕ್ ಪ್ರೊಸೀಜರ್ಸ್ ಇರುತ್ತೆ ಮ್ಯಾಮ್. ಅದ್ರ ಪ್ರಕಾರ ನಾವು ನೋಡಿಬಿಟ್ಟು ಎಲ್ಲ ಮಾಡಿಬಿಟ್ಟು and then we have to go to our surgery.
ಏನದು ಸರ್ಜರಿ ಅಂದರೆ ಇಂಜೆಕ್ಷನ್ ಮೂಲಕ ತೆಗಿತಾರಾ ಅಥವಾ ಏನಾದರೂ body part
It is just in plastic surgery, ma'am, where you unwanted ಫ್ಯಾಟನ್ನು remove ಮಾಡ್ತಾರೆ ಆ್ಯಂಡ್ ಒಂದು ಶೇಪನ್ನು ಕೊಡ್ತಾರೆ. It's just that
ಇವಾಗ ಯಾವ ಬಾಡಿ ಪಾರ್ಟ್, ಈ ಕಡೆ ಪೋರ್ಷನ್ ಅಥವಾ ಟಮಿನಾ?
the side and the tummy portion.
Okay, treatment ಎಷ್ಟು ದಿನ? ಒಂದೇ ದಿನನಾ?
ಮಿನಿಮಮ್ ಅದು ನಾವು ಅಡ್ಮಿಟ್ ಆಗಿ ಬರೋದು ಒಂದು 1 or 2 days ಆಗ್ಬೋದು ಮ್ಯಾಮ್.
ಇಲ್ಲಿ ಬೆಂಗಳೂರಲ್ಲೇ ಮಾಡಿಸಿದ್ದಾ?
ಹಾಂ, ಬೆಂಗಳೂರಲ್ಲಿ ಮಾಡಿಸೋದು, ಹಾಸ್ಪಿಟಲಿಂದ ಬರೋಕ್ಕೆ. And after that 1 week 2 weeks ಅನ್ನಾಗ ನೀವು ಸ್ವಲ್ಪ ಟೇಕ್ ಕೇರ್ ಮಾಡಬೇಕು. You should take care and you have some procedures, ಅವ್ರು ಹೇಳ್ಕೊಡ್ತಾರೆ ಹೇಗೆ ಮಾಡಬೇಕು ಅಂತ. ಆ ಟೈಪ್ ಮಾಡಿದರೆ ಆಯಿತು ಅಷ್ಟೇ.
ಓಕೆ, ಮತ್ತಿನ್ನೇನೆಲ್ಲ ಸರ್ಜರಿ ಮಾಡಿಸಿದ್ದೀರಾ?
I have done my <laughs> rhinoplastic, ma'am. Rhinoplastic ಅಂದರೆ ನೋಸ್ ಸರ್ಜರಿ. ನಂದು ನೋಸ್ ಒಂದು ಗುಂಡಾಗಿತ್ತು, ಸೊ ಬೋಂಡ, ಹಾಂ ಹೌದು, ನೀವು ನಾರ್ಮಲಾಗಿ ಎಲ್ಲರೂ ಹೇಳ್ತಾ ಇದ್ರು ಬೋಂಡ ಥರ ಇತ್ತು.
ಬೋಂಡ ಥರ.
ಸೊ ಆ ಬೋಂಡನು ನಾರ್ಮಲಾಗಿ ನೋಸ್ ಆಗಿ ಮಾಡಿಬಿಟ್ಟೆ. ಸೊ
ಗೊತ್ತಾಗೋದೇ ಇಲ್ವಲ್ಲ ನಿಮ್ಮದು ಪ್ಲಾಸ್ಟಿಕ್ ಸರ್ಜರಿ ಅಂತ.
ಹೌದು.
ಇದೇ ಹೇಗೆ, ಎಷ್ಟು ದಿನ ಆಯಿತು, ಯಾವ ರೀತಿ
ಓ, ಅದು ಮಿನಿಮಮ್ ನನಗೆ ಈ ರಿಕವರ್ ಮಾಡೋಕ್ಕೆ ಒನ್ ಇಯರ್ ಆಯಿತು ma'am, proper one year. It was before 7 years something I had done this surgery. ಅದು ಫಸ್ಟ್ ನಾನು ಸರ್ಜರಿಯಿಂದ ಮಾಡ್ಕೊಂಡು ನಾನು ಮನೆಗೆ ಬಂದೆ, ಅವಾಗ ಏನಿರಲಿಲ್ಲ. ಆದಮೇಲೆ ನನ್ನ ಫೇಸ್ ಎಷ್ಟು ದೊಡ್ಡದಾಯಿತು, ಬ್ರೀದಿಂಗ್ ಪ್ರಾಬ್ಲಮ್ ಆಗ್ತಾಯಿತ್ತು. ನಾನು ನಂದು ಫ್ರೆಂಡಿಗೆ ಕಾಲ್ ಮಾಡಿದೆ, ಅವಳಿಗೆ, ಏ ನಾನು ಸರ್ಜರಿ ಮಾಡಿದ್ದೀನಿ ಬಾರೆ, ನಾನು ಸತ್ತೋದ್ರೆ ಯಾರಿದ್ದ ಇರ್ತಾರೆ ಅಂತ, ನೀನು ಬಾ ಇಲ್ಲಿ ಬೇಗ ಮನೆಗೆ. ಬಂದಳು, ಏ ಏನಾಗಿಲ್ಲ ಇರೋ ನಾನು ಹೇಳ್ಕೊಡ್ತೀನಿ ಅಂತ ಅವಳು ಮಾಡಿದ್ಲು. ಮತ್ತೆ ಓಕೆ ಫೈನ್
ಏನಾಯಿತು ಆಮೇಲೆ? ಏನಕ್ಕೆ ಅಷ್ಟೊಂದು ಸ್ವೆಲ್ಲಿಂಗ್ ಬಂದಿದ್ದು?
Because ಸಮ್ ಬ್ರೀದಿಂಗ್ ಇದು ಅವ್ರಿಗೆ ಸಮ್ ಇಶ್ಯೂಸ್ ಇರುತ್ತಲ್ವ, because of nose surgery ಎಲ್ಲ, ಅದಕ್ಕೆ ಸ್ವಲ್ಪ ಪ್ರೊಸೀಜರ್ಸ್ ಇರುತ್ತೆ ಮ್ಯಾಮ್. ಆ ಪ್ರೊಸೀಜರ್ ಪ್ರಕಾರ ಮಾಡಿದರೆ it will all work out properly.
Okay.
So ಹಾಗೆ.
ಇದು ಏನಾದರೂ ಸನ್ಗೋದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಹೇಗೆ ಏನು?
ಇಲ್ಲ ಮ್ಯಾಮ್, ನಾವು ಸ್ವಲ್ಪ ಜಾಗ್ರತೆಯಲ್ಲಿ ಇರಬೇಕು, because it's a very soft portion ಅಲ್ಲ.
ಸನ್ನು ವಿಂಟರು?
ನಾವು ಆ ಟೈಮಲ್ಲಿ ಈ 1 ಇಯರ್ ಪ್ರೊಸೀಜರಲ್ಲಿ 1 ಇಯರ್ ಟೈಮಲ್ಲಿ ಸ್ವಲ್ಪ ಜಾಗ್ರತೆಯಲ್ಲಿರಬೇಕು. ನಾವು ಟಚ್ ಮಾಡಿದ ಕೂಡ ನಮ್ಗೆ ನೋವಾಗುತ್ತೆ.
ಓಕೆ.
ಹಾಂ, ನಾನು ಒಂದು ಶೂಟಿಂಗಲ್ಲಿ ಹೋಗಿದ್ದೆ ತೆಲುಗು ಮೂವಿಗೆ. ಅದರಲ್ಲಿ ನಾನು ಒಂದು ಫೈಟ್ ಸೀನ್ ಮಾಡ್ತಾಯಿದ್ದೆ. It is a devil movie. ಆವಾಗ ಯಾರ್ದು ವಿಲನ್ದು ಕೈ ಹಿಂಗೆ ಟಚ್ ಆಯಿತು ಮ್ಯಾಮ್.
Oh my.
O my god, ನಂಗೆ ಪ್ರಾಣ ಹೋದಂಗೆ ಆಯಿತು. ಹ್ಞೂ, like don't touch my nose, whatever, don't touch my nose ಹಾಗೆ ಅಂದೆ. Okay fine, sorry sorry, no no no, it's not your mistake, ನನ್ನ ಮಿಸ್ಟೇಕೆ, because ನಾನು ಹೇಳಿಲ್ಲ ಅಲ್ಲ, ನಾನು ಹೇಳಬೇಕಿತ್ತು ಅಂತ ಅಂದೆ.
ಹಂಗಾದ್ರೆ ಇವಾಗಲೂ ನೋವು ಬರುತ್ತಾ ಏನಾದರೂ?
ಇಲ್ಲ, ಈಗ ಏನಿಲ್ಲ.
ಇಲ್ಲ. ಓಕೆ. ಮತ್ತೇನಾದರೂ ಅದನ್ನ ಅಗೇನ್ ಅಗೇನ್ ಏನಾದ್ರು ಟೆಸ್ಟಿಂಗು ಅಥವಾ ಟ್ರೀಟ್ಮೆಂಟ್ ಏನಾದ್ರು ಮಾಡ್ತಾ ಇರಬೇಕಾ?
ಇಲ್ಲ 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 ಇಲ್ಲ, I am normal ನಾವು.
ಅಂದರೆ ಲೈಫಲ್ಲಿ ಒಂದ್ಸಲ ಅಷ್ಟೇ ಅದು?
ಹಾಂ, ಅಷ್ಟೇ.
ಓಕೆ. ಇವಾಗೇನು ಬ್ರೀದಿಂಗ್ ಪ್ರಾಬ್ಲಮ್ ಆ ಥರ ಏನಿಲ್ಲ?
ಏನಿಲ್ಲ ಏನಿಲ್ಲ.
ಓಕೆ. ಮತ್ತು ನೆಕ್ಸ್ಟ್ ಇನ್ಯಾವ ಸರ್ಜರಿ ಅಂತ ಕೇಳಬೇಕು ನಾನು.
ಇಲ್ಲ ಇಲ್ಲ ಇಲ್ಲ,
<laughs>
ಯಾವುದಿಲ್ಲ ಯಾವುದಿಲ್ಲ. ಆಯ್ತಪ್ಪ, ಅಷ್ಟೇ ಸರ್ಜರಿ, ನನಗಿನ್ನು ನೋವು ತಾಳಕ್ಕಾಗಲ್ಲ.
ಅಷ್ಟು ಪೈನ್ ಆಗುತ್ತಾ?
ಯಾ, ಸಮ್ ಪೇನ್ ಇರುತ್ತಲ್ವ ಮ್ಯಾಮ್? ಪೇನ್ ಇಲ್ಲದೆ ಹೆಂಗೇನಿಲ್ಲ ಅಲ್ವ ಮ್ಯಾಮ್?
ಹ್ಮ್ ಹ್ಮ್ ಹ್ಮ್.
ಸೊ ಪೇನ್ ಇರುತ್ತೆ,
ಯಾಕೆಂದ್ರೆ ನಾವು ಒಂದು ಐಬ್ರೋ ಮಾಡಿಸ್ಬೇಕಾದ್ರೆ ನಮ್ಗೆ ಎಷ್ಟು ಪೈನ್ ತಡ್ಕೊಳಕ್ಕಾಗಲ್ಲ, ಅಂಥದ್ರಲ್ಲಿ ನೀವು.
ಪೇನ್ ಇರುತ್ತೆ ಮ್ಯಾಮ್. ಕೆರಿಯರ್ ಅಂದರೆ ಪೇನ್ ಇದ್ದೇ ಇರುತ್ತಲ್ವಾ? ಸೊ ಅದರಲ್ಲೇ ಗೇನ್ ಇರುತ್ತಲ್ವಾ?
ಹ್ಞೂ, ಕರೆಕ್ಟ್. ಎಷ್ಟು ಸರ್ಜರಿಗೆ ಎಷ್ಟಾಯಿತು?
ಮಿನಿಮಮ್ ಹಂಗೆ ಆಯಿತು, ಅರೌಂಡ್ 5 ಸಮಥಿಂಗ್ ಆಯಿತು ಮ್ಯಾಮ್.
ಬರೀ ನೋಸ್ ಸರ್ಜರಿಗೆ?
ಯಾ, ನನ್ನ ನೋಸ್ ಸರ್ಜರಿಗೆ ಆಯಿತು ಒಂದು 2.5 3 ಆಯಿತು ಮ್ಯಾಮ್.
ಇದೇನು ಏನು ಹೆಸ್ರು ಹೇಳಿದ್ರಿ?
ಲೈಪೋಸೆಕ್ಷನ್ಗೆ ಆಯಿತು, ಅದಕ್ಕೆ ನಾನು 2, 2.5 3 ಆಯಿತು ಮ್ಯಾಮ್.
ಓ, ಅಂದರೆ ಅರೌಂಡು 5 to 6 lakh ಎರಡು ಸರ್ಜರಿಗೇನೆ ಇದು ಮಾಡಿದ್ರ.
6, ಹಾಂ, ಹೌದು ಹೌದು.
ಮತ್ತೆ ಹೋಗ್ಬೇಕು ಅಂತ ಹೇಳ್ತಿದ್ರಲ್ಲ, ಯಾಕೆ?
ನನಗೆ if improvise ಮಾಡಬೇಕಿದ್ರೆ ನಾನು ಇನ್ನೊಂದು ಸಲ ಹೋಗಬೇಕಾಗತ್ತೆ. That is there. But if ಅದು ಪ್ರೊಸೀಜರ್ ಮ್ಯಾಮ್, ಅದು ನೆಕ್ಸ್ಟ್ ಪ್ರೊಸೀಜರ್ಸ್ ನಮಗೆ ಇಂಪ್ರೂವೈಸ್ ಮಾಡಬೇಕಿದ್ದರೆ ಹೋಗಬೇಕು ಹಾಗೆಲ್ಲ.
ಓಕೆ. ಅದೆಲ್ಲ ಮಾಡಿಸ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ಬೋದಾ ಆರಾಮಾಗಿ? ಸೊಂಟ ಎಲ್ಲ ಕುಣಿಸ್ಬೋದಾ, ಎಲ್ಲ ಇದು ಮಾಡ್ಬೋದಾ?
ಹಾಂ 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 ಹಾಂ, ಮಾಡ್ಬೋದು ನಾವು.
ಓಕೆ. ಮಾರ್ಕೇನು ಇರಲ್ವಾ?
ಏನು ಹಾಕಿರಲ್ಲ, ಬಾಡಿ ಎಲ್ಲ ಪರ್ಫೆಕ್ಟಾಗಿರುತ್ತೆ, ಕ್ಲೀನಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ ಮ್ಯಾಮ್.
ಓಕೆ. ನೀವು ಸ್ಟಾರ್ಟಿಂಗ್ ಬಂದಾಗ ಏನು ಸರ್ಜರಿ ಎಲ್ಲ ಮಾಡಿಸಿರ್ಲಿಲ್ಲ ಅಲ್ವಾ? ತುಂಬಾ ಚೆನ್ನಾಗಿತ್ತಲ್ವಾ ನಿಮ್ಮ ಬಾಡಿ?
ಹೌದು, ಮಾತ್ರ ಏನು ಗೊತ್ತಾ ಮ್ಯಾಮ್, ಡೇ ಬೈ ಡೇ ಅದು ಚೇಂಜಸ್ ಆಗ್ತಾ ಇರುತ್ತಲ್ವಾ? ಸೊ ಅದು ಇಂಪ್ರೂವ್ಮೆಂಟ್ ಆಗ್ತಾ ಇರಬೇಕು. ನಾವು ಹೇಗೆ ಸೊ ಇನ್ನೂ ಇನ್ನೂ ಒಳ್ಳೊಳ್ಳೆ ಮೂವೀಸ್ ಮಾಡುವಾಗ we should look like an glamour.
glamour.
ಇದು ಗ್ಲಾಮರ್ ಇಂಡಸ್ಟ್ರಿ, ಸೊ ಗ್ಲಾಮರ್ ಆಗಿರಬೇಕು.
ಮತ್ತು ಅದ್ರಲ್ಲಿ ಬೇರೆ ನೀವು ಮಾಡ್ತಾ ಇರೋದು ಐಟಮ್ dance, ಜನಗಳ ನಿರೀಕ್ಷೆನೇ ಬೇರೆ ರೀತಿ ಇರುತ್ತೆ.
Item songs.
ಮತ್ತು ಪ್ರೊಡ್ಯೂಸರು ಅಷ್ಟೇ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ.
ಹೌದು
ಒಂದು ಪ್ರತಿಯೊಂದು ಸಿನಿಮಾ ಅಂದಮೇಲೆ ಸಾಂಗ್ ಇದ್ದೇ ಇರುತ್ತೆ.
ಹೌದೌದು, ನಿಜ.
ಆ ಸಿನಿಮಾಗೆ ಎಷ್ಟು ಏನು ಕತೆ ಎಷ್ಟು ಮೇಜರ್ ಪಾಯಿಂಟ್ ಇರುತ್ತೆ, ಅದೇ ರೀತಿಯಾಗಿ ಒಂದು ಸಾಂಗು ಕೂಡ ಅಷ್ಟೇ ರೋಲ್ ಮಾಡುತ್ತೆ.
ಮೇಜರ್ ಆಗಿರುತ್ತೆ.
ಹಾಂ, ಸಾಂಗು ಒಂದು ಕ್ಲಿಕ್ ಆಯಿತು ಅಂತ ಹೇಳಿದ್ರೆ ಸಿನಿಮಾನೇ ಕ್ಲಿಕ್ ಆದಂಗೆ.
ಕ್ಲಿಕ್ ಆದಂಗೆ.
ಇವಾಗ ಸಿನಿಮಾ ಫೇಲ್ಯೂರ್ ಆದ್ರೂ ಸಾಂಗ್ ಕ್ಲಿಕ್ ಆದ್ರೂ ಪ್ರೊಡ್ಯೂಸರ್ಗೆ ಪ್ಲಸ್ ಪಾಯಿಂಟು.
ಹೌದು, ನಿಜ.
So it's like that. So ಏನು ಗೊತ್ತಾ, this industry is an entertainment industry. ನಾವು ಎಂಟರ್ಟೈನ್ಮೆಂಟ್ ಕೊಡಲೇಬೇಕು ಜನರಿಗೆ. It is a glamour industry, it is a glamour is required only. ನಾವು ನಮ್ಮ ಪ್ರೊಡ್ಯೂಸರ್ ಎಷ್ಟು ಇನ್ವೆಸ್ಟ್ ಮಾಡ್ತೀವಿ, at least how much we can, that much we have to be profitable for them.
ಇವಾಗ ಇಂಡಸ್ಟ್ರಿ ಹೇಗಾಗಿದೆ ಅಂತ ಹೇಳಿದರೆ ಹೀರೋಯಿನ್ Item Dancer ಆಗಿಬಿಟ್ಟಿದ್ದಾರೆ.
ಹೌದು,
ನಿಮಗೆ ಚಾನ್ಸ್ ಏನಾರ ಕಡಿಮೆ ಆಗ್ತಾ ಇದೆಯಾ?
ನನಗೆ ಚಾನ್ಸಸ್ ಏನು ಕಮ್ಮಿ ಆಗಿಲ್ಲ ಮ್ಯಾಮ್. ಅಂದರೆ ನಾನು ಈವನ್ ಕ್ಯಾರೆಕ್ಟರ್ಸ್ ಮಾಡ್ತಾಯಿದ್ದೀನಿ, ಪ್ಲಸ್ ಸಾಂಗ್ಸ್ ಮಾಡ್ತಾಯಿದ್ದೀನಿ. So it is like characters ಎಲ್ಲ ಹೋಗ್ತಾ ಇದೆ ಮ್ಯಾಮ್, ತೊಂದರೆ ಏನಿಲ್ಲ.
ಅಂದರೆ ಇವಾಗ ಎಲ್ಲ ಸಿನಿಮಾಗಳಲ್ಲೂ ನೋಡ್ತೀವಲ್ಲ, ಹೀರೋಯಿನ್ Item Dancer ಥರ ಮಾಡ್ತಾ ಇದ್ದಾರೆ.
ಮಾಡ್ತಾ ಇರ್ತಾರೆ. ಹೌದು ಹೌದು. ಬಟ್ ನನಗೆ ಚಾನ್ಸಸ್ ಎಲ್ಲ ಕಮ್ಮಿ ಆಗಿಲ್ಲ ಮ್ಯಾಮ್, ನಂಗೆ ನಡೀತಾ ಇದೆ, ನಾರ್ಮಲಾಗಿ ನಡೀತಾ ಇದೆ. Maybe one or two movies ಈ ಕಡೆ ಆ ಕಡೆ ಹೋಗ್ಬೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಆ್ಯಂಡ್ 100% ಅಟ್ಲೀಸ್ಟ್ ಒಂದು ಚಾನ್ಸ್ ಸಿಕ್ಕಿದೆ ಅಲ್ಲ, ಕಾಂಪಿಟೇಷನ್ ಇದ್ದರೆ ಮಾತ್ರ ಇಂಪ್ರೂವೈಸ್ ಆಗ್ಬೋದು. So we also get a chance for improvising.
Alisha ಬಂದು ಇಂಡಸ್ಟ್ರಿಗೆ 15 ವರ್ಷ, 12 ವರ್ಷ ಆಯ್ತಂತ ಹೇಳಿದ್ರಿ. ಏನಾದ್ರು ಸೆಟಲ್ ಆಗಬೇಕಾದ್ರೆ ಸೈಟು, ಮನೆ, ಪ್ರಾಪರ್ಟೀಸ್ ಏನಾದ್ರು ತಗೊಂಡ್ರಾ?
ಹಾಂ ಮ್ಯಾಮ್, ನಾನು ಇನ್ನೂ ಲೈಕ್ ನಾನು ತೊಗೊಂಡಿದ್ದೀನಿ. I have taken my ಮಂಗಳೂರಲ್ಲಿ ತೊಗೊಂಡಿದ್ದೆ.
ಎಲ್ಲಿ?
ಬಟ್ ಎಸ್, ನಾನು ಮನೆ ತೊಗೊಂಡಿದ್ದೀನಿ.
ಏನು ಸೈಟಾ ಮನೆನಾ?
ಬಟ್ ನಾನು ಬೆಂಗಳೂರಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. Let's see in future.
ಎಷ್ಟು ಪರ್ಚೇಸ್ ಮಾಡಿದ್ರಿ ಮನೇನ ಮಂಗಳೂರಲ್ಲಿ?
ಮಂಗಳೂರಲ್ಲಿ ನಾನು it is a minimum budget, it's not that high budget, but like can normal common man can purchase that much of I think only I purchase, ma'am.
ಎಷ್ಟು ಸ್ಕ್ವೇರ್ ಫೀಟ್ ಇದೆ?
It's an apartment, ಅದು ಲ್ಯಾಂಡ್ ಅಲ್ಲ, it's an apartment, ma'am. So ನೋಡಬೇಕು ಇನ್ನು if I am more successful in my life, ಮತ್ತು ನಾನು ಏನೋ I have done my money, then ನಾನು ಬೆಂಗಳೂರಲ್ಲಿ ಸಹ ತೊಗೊಳ್ತೀನಿ ಮ್ಯಾಮ್. ನನ್ನ ಕೆರಿಯರಲ್ಲಿ ನಾನು ಎಷ್ಟು ಹೆಲ್ಡಪ್ ಆಗಿದ್ದೀನಿ, ಸೊ that ನನ್ನ ಮದುವೆ ಬಗ್ಗೆ ಯೋಚನೆ ಮಾಡೋಕ್ಕೆ ಆಗ್ತಾಯಿಲ್ಲ.
ಮನೇಲಿ ಕೇಳೇ ಕೇಳ್ತಾರಲ್ವಾ ಅಮ್ಮ, ಹಿರಿ ಮಗಳು ಬೇರೆ.
ಹೌದು ಮ್ಯಾಮ್, ಮತ್ತು ಅವರಿಗೆ ಈಗ ಕೇಳಿಬಿಟ್ಟೆ ಹ್ಯಾಬಿಟ್ ಆಗಿದೆ ಅಲ್ಲ ಮ್ಯಾಮ್, ಅದು ಸಾಕಾಗಿದೆ, ಸುಸ್ತಾಗ್ಬಿಟ್ಟಿದ್ದೀನಿ. ಸೊ ಅವ್ರು ಕೇಳ್ತಾ ಇಲ್ಲ ಈಗ ಅದು ಕ್ವಶನನ್ನು. ಅವ್ರಿಗೆ ಗೊತ್ತಕ್ಕೆ ನಾನು ತುಂಬ ಕೆರಿಯರಲ್ಲಿ I have dedicated so much ನನ್ನ ಕೆರಿಯರ್ಗೆ. So I think so now I have to stick on my career more important.
okay, Proposal ಬಂದಿದೆ
ಬಂದಿದೆ, but I am not interested about it, ma'am.
Cinema ಇಂಡಸ್ಟ್ರಿಯಲ್ಲೇ ಬಂದಿದೆಯಾ ಪ್ರಪೋಸಲ್?
ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ನನಗೆ ಈಗ ತನಕ ಯಾವುದು ಪ್ರಪೋಸಲ್ ಬಂದಿಲ್ಲ. ಸೊ ಬಟ್ ನನಗೆ ಪ್ರಪೋಸಲ್ ಬಂದರೆ also I am not that interested on that right now.
Okay.
ನಾನು ಜಸ್ಟ್ ಮೂವಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀನಿ.
ಇದ್ರ ಜೊತೆಗೆ ನೀವು ಬೇರೆ ಬೇರೆ ಡ್ಯಾನ್ಸ್ ಪ್ರೋಗ್ರಾಮ್ಗೂ ಹೋಗ್ತಾ ಇರ್ತೀರಾ?
ಹೌದು, ನಾನು ಈವೆಂಟ್ಸ್ ಮಾಡ್ತಾ ಇದ್ದೀನಿ, ಕಾರ್ಪೊರೇಟ್ ಈವೆಂಟ್ಸ್ ಮಾಡ್ತಾ ಇದ್ದೀನಿ.
ಇವೆಂಟ್ ಆಗಿರ್ಬೋದು.
ಪ್ಲಸ್ ನಾನು ಮಾಡ್ತೀನಿ.
ಅಲ್ಲೆಲ್ಲ ಹೇಗೆ ಹೇಗಿರುತ್ತೆ ಪೇಮೆಂಟು?
ಅವರು ಒಂದು ಡಿಸೈಡ್ ಮಾಡ್ತಾರೆ, ಅವ್ರದ್ದು ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ ಮ್ಯಾಮ್, ಎಂಟರ್ಟೈನ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ, ಅವ್ರು ಡಿಸೈಡ್ ಮಾಡ್ತಾರೆ ಮ್ಯಾಮ್.
Event organisation.
ಹೌದೌದು, ಅವ್ರು ಡಿಸೈಡ್ ಮಾಡ್ತಾರೆ, ಈವೆಂಟ್ಸ್ ಅವರು ಡಿಸೈಡ್ ಮಾಡ್ತಾರೆ. ಇಲ್ಲಾಂದರೆ ಆ ಕಂಪನಿಯಿಂದ ನಮಗೆ ಬಂದರೆ ಆ ಕಂಪನಿ ಅವರು ಡಿಪಾರ್ಟ್ಮೆಂಟ್ ಅವರು ಡಿಸೈಡ್ ಮಾಡ್ತಾರೆ ಮ್ಯಾಮ್.
ಡಿಸ್ಕೋ ಡ್ಯಾನ್ಸು ಈ ಥರ ಐಟಮ್ ಡ್ಯಾನ್ಸ್ ಅಂತ ಬಂದಾಗ ಪಬ್ಗಳಲ್ಲಿ, ಬಾರ್ಗಳಲ್ಲೂ ಡ್ಯಾನ್ಸರ್ ಇರ್ತಾರೆ. ಆ ಥರ ಏನಾದ್ರು ನೀವು ಮಾಡ್ತೀರಾ ಅಥವಾ ಆ ಥರ ಪ್ರಪೋಸಲ್ ಏನಾದ್ರು ಬಂತಾ?
ನಾನು ಆ ಥರ ಯಾವುದು ಇಲ್ಲ ಇಲ್ಲ, ನಾನು ಆ ಥರ ಯಾವುದು ಮಾಡಿಲ್ಲ ಮ್ಯಾಮ್. ಜಸ್ಟ್ ಓನ್ಲಿ ನಾನು ಮಾಡಿದಂಥ corporate shows, maybe events and plus movies, characters, roles ನಾನು ಡಿಫ್ರೆಂಟ್ ಡಿಫ್ರೆಂಟ್ ಇಂಡಸ್ಟ್ರಿಯಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ.
Thank you Alisha, thank you so much.
Thank you so much.
ತುಂಬ ವಿಷಯಗಳನ್ನ ಮಾತಾಡಿದ್ರಿ. ಇನ್ನು ಜಾಸ್ತಿ ಸಾಂಗ್ ಮಾಡಿ, ಇನ್ನು ಸಿಲ್ಕ್ ಸ್ಮಿತಾ ಅಷ್ಟು ಹೆಸರು ನೀವು ನಮ್ಮ ಇಂಡಸ್ಟ್ರೀಲಿ ಮಾಡಲಿ ಸೌತ್ ಇಂಡಿಯಾದಲ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
Thank you, thank you so much.
Thank you so much ಬಂದಿದ್ದಕ್ಕೆ.
Thank you ma'am. Thank you.